ಮತದಾನವು ಪ್ರಜಾಪ್ರಭುತ್ವದ ಮೂಲಸ್ತಂಭವಾಗಿದೆ. ಇದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಅಭಿಪ್ರಾಯವನ್ನು ಪ್ರತಿನಿಧಿಸಲು ಮತ್ತು ಸರ್ಕಾರವನ್ನು ಆಯ್ಕೆ ಮಾಡಲು ಬಳಸುವ ಪ್ರಮುಖ ವಿಧಾನವಾಗಿದೆ. ಭಾರತದಲ್ಲಿ ಚುನಾವಣೆ ಪ್ರಕ್ರಿಯೆಯನ್ನು ಹೆಚ್ಚು ಪಾರದರ್ಶಕ ಮತ್ತು ವಿಶ್ವಾಸಾರ್ಹಗೊಳಿಸಲು ಇವಿಎಂ, ಇಲೆಕ್ಟ್ರಾನಿಕ್ voting ಮೆಷಿನ್ ಮತ್ತು vvpat, voter verifiable paper audit trail ವ್ಯವಸ್ಥೆಯನ್ನು ಪರಿಚಯಿಸಲಾಗಿದೆ. ಇವಿಎಂ ಪ್ರಾಮುಖ್ಯತೆ: ಇವಿಎಂಗಳು ಪಾರಂಪರಿಕ ಮತದಾನ ವ್ಯವಸ್ಥೆಗೂ ಬದಲಿಯಾಗಿ 2000ರಲ್ಲಿ ಪರಿಚಯಿಸಲಾಯಿತು. ಸಾಧುವಾದ ಮತದಾನ: ಇವಿಎಂ ಬಳಸಿ ಮತದಾನ ಪ್ರಕ್ರಿಯೆ ತ್ವರಿತ, ಸುಲಭ ಮತ್ತು ಅಕ್ರಮಗಳಿಂದ ಮುಕ್ತವಾಗಿದೆ. ಪರಿಸರ ಸ್ನೇಹಿ: ಇದು ಮತಪತ್ರ ಬಳಕೆಯನ್ನು ಕಡಿಮೆ ಮಾಡಿದ್ದು, ಕಾಗದದ ಬಳಕೆಯನ್ನು ತಗ್ಗಿಸಿದೆ. ಸುಲಭ ಗಣನೆ: ಇವಿಎಂ ಬಳಕೆಯಿಂದ ಮತಗಳ ಲೆಕ್ಕಾಚಾರವನ್ನು ವೇಗವಾಗಿ ಮತ್ತು ಪಾರದರ್ಶಕವಾಗಿ ನಡೆಸಬಹುದು. ಆರ್ಥಿಕ ಲಾಭ: ಕಾಗದ, ಮಷಿನ್ ಆರಕ್ಷಣೆ ಮತ್ತು ಲೆಕ್ಕಾಚಾರದಲ್ಲಿ ಸಮಯ ವೆಚ್ಚದ ಉಳಿತಾಯ. vvpat ಪ್ರಾಮುಖ್ಯತೆ: 2013ರಲ್ಲಿ ಸುಪ್ರೀಂಕೋರ್ಟ್ vvpat ಬಳಸುವಂತೆ ನಿರ್ದೇಶಿಸಿದ ನಂತರ ಇದನ್ನು ಇವಿಎಂಗಳಿಗೆ ಸೇರಿಸಲಾಗಿದೆ. ವಿಶ್ವಾಸಾರ್ಹತೆ: ಮತದಾರರು ತಮ್ಮ ಮತದ ಸರಿಯಾದ ದಾಖಲೆ voting ಮೆಷಿನ್ನಲ್ಲಿ ದಾಖಲಾಗಿದೆ ಎಂದು ದೃಢಪಡಿಸಬಹುದು. ಪಾರದರ್ಶಕತೆ: ಮತದಾರರ ದೃಷ್ಟಿಕೋನದಿಂದ ಮತದಾನದ ಪ್ರಕ್ರಿಯೆಯ ಪ್ರಾಮಾಣಿಕತೆಯನ್ನು ಹೆಚ್ಚಿಸುತ್ತದೆ. ಪುನಃ ಪರಿಶೀಲನೆ: ಚುನಾವಣಾ ಆಯೋಗ vvpat ಸಹಾಯದಿಂದ ಮತದ ಸಂಖ್ಯೆಯ ಪರಿಶೀಲನೆ ನಡೆಸಬಹುದು. ಇದು ಅಕ್ರಮಗಳ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಸಮಸ್ಯೆಗಳು ಮತ್ತು ಪರಿಹಾರಗಳು: ತಾಂತ್ರಿಕ ದೋಷಗಳು: ಕೆಲವೊಮ್ಮೆ ಮೆಷಿನ್ ದೋಷಗಳು ಸಂಭವಿಸುತ್ತವೆ. ನಿರ್ವಹಣೆ ಮತ್ತು ತಪಾಸಣೆಗೆ ಹೆಚ್ಚಿನ ಗಮನ ನೀಡಬೇಕು. ಗ್ರಾಮೀಣ ಜನರ ಅರಿವು: ಮತದಾರರಲ್ಲಿ ಸೂಕ್ತ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿ ಇವುಗಳ ಕಾರ್ಯಕ್ಷಮತೆಯನ್ನು ವಿವರಿಸಬೇಕಾಗಿದೆ. ನಿರ್ಣಯ: ಇವಿಎಂ ಮತ್ತು vvpat ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ, ವಿಶ್ವಾಸಾರ್ಹತೆ ಮತ್ತು ಪ್ರಾಮಾಣಿಕತೆಯನ್ನು ಹೆಚ್ಚಿಸುತ್ತವೆ. ಪ್ರಜಾಪ್ರಭುತ್ವದ ಮೂಲ ಗುರಿ ಪ್ರಜೆಗಳ ಅಭಿಪ್ರಾಯವನ್ನು ಸರಿಯಾಗಿ ಪ್ರತಿನಿಧಿಸುವುದು. ಈ ತಂತ್ರಜ್ಞಾನಗಳ ಪರಿಚಯವು ಭಾರತದ ಚುನಾವಣೆ ವ್ಯವಸ್ಥೆಯನ್ನು ಗ್ಲೋಬಲ್ ಮಾದರಿಯಾಗಿ ರೂಪಿಸಿದೆ.
ನೀಟಾದ ನಿರ್ವಹಣೆ ಮತ್ತು ಪ್ರಜ್ಞಾವರ್ಧನೆ ಮೂಲಕ ಇವಿಎಂ ಮತ್ತು vvpat ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಬಹುದಾಗಿದೆ. ಇದು ಭಾರತದ ಪ್ರಜಾಪ್ರಭುತ್ವದ ಬಲಿಷ್ಠತೆಯನ್ನು ಇನ್ನಷ್ಟು ದೃಢಪಡಿಸುತ್ತದೆ.